ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅನ್ನ ಕ್ಯಾನ್ಸಲ್ ಮಾಡಿ ಅಂತ ಹೇಳಿ ಪ್ರಧಾನಮಂತ್ರಿಗಳಿಗೆ ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಅಲ್ಲೇ ಇರೋಕ್ಕೂ ಸಾಧ್ಯ ಇಲ್ಲ ಅವರು ಮೀಸಾ ಮೂವತ್ತೆರಡು ಕಂಟ್ರೀಸ್ಗೆ ಅವರು ಹೋಗ್ಬೋದು ವೀಸಾ ಇಲ್ಲ ಹೋಗ್ಬೋದು ಅದು ವೀಸಾ ಅಲೋ ಮಾಡುತ್ತೆ ಒಂದು ದೇಶದಲ್ಲಿ ನೀವು ಹಿಡಿದ್ರೆ ಇನ್ನು ಮೂವತ್ತೆರಡು ಮೂವತ್ತೈದು ಕಂಟ್ರಿ ಓಡಾಡ್ಕೊಂಡು ಆ ಆದ್ರಿಂದ ನಾವು ಅವ್ರನ್ನ ಆದಷ್ಟು ಇಮಿಡಿಯಟ್ ಆಗಿ ತರತಕ್ಕಂತ ಟೆನ್ಷನ್ ನಾವು ಮಾಡ್ತೀವಿ ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಇದಾಗಲೇ ಮನವಿ ಮಾಡಿದ್ದೀವಿ ಅದೇ ರೀತಿ ಮಾಡ್ತೀವಿ ಅದೇ ತೊಂದ್ರೆ ಸರಿ ಹಾಗಾ ಸಿದ್ಧರಾಮಯ್ಯನವರ ಹೇಳ್ತಾರೆ ಅರೆಲ್ಲ ಹೇಳ್ತಾರೆ ಬಾಯಿ ಬಂದಿದ್ದ ಹೇಳ್ತಾರೆ ಚಲೋ ಉತ್ತರ ಕೊಡಿ ನಾನು ಸರಿ ಕಿರುಪ ಸಿದ್ಧರಾಮಯ್ಯನವರ ಅಮಿತ್ ಶಾಪ್ಲಾ ಈಗ ಈಗ ತಾನೇ ಪ್ರಾರಂಭ ಮಾಡಿದ್ದಾರೆ ಎರಡು ಜನ ಮಹಿಳೆಯರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇನ್ನು ಬೇರೆಯವರಿಗೆ ನಾವು ಎಲ್ಲರನ್ನು ಕೂಡ ಅವ್ರನ್ನ

ಕೊಟ್ರೆ ಮಾತ್ರ ವಾಲಂಟಿಯರ್ಗೆ ಕೊಟ್ಟರೆ ಮಾತ್ರ ತಗೊಳ್ತಾರೆ ಅವ್ರಿಗೆ ರಕ್ಷಣೆ ಕೊಡ್ತಾರೆ ಅವ್ರ ಕುಟುಂಬದವರಿಗೆ ರಕ್ಷಣೆ ಕೊಡ್ತಾರೆ ಯಾವ ಕಾರಣಕ್ಕೂ ಕೂಡ ಒತ್ತಡ ಹಾಕೋದಿಲ್ಲ ಒಂದೇನ್ ಮಾಡ್ತೇವೆ ಮಾಡಬಹುದು ಅಂತ ನಾವು ಚರ್ಚೆ ಮಾಡಿದ್ವಿ ಈಗ ಏನು ಮಾಡೋದಕ್ಕೆ ಅಥವಾ ಯಾವುದೇ ರೀತಿಯಲ್ಲಿ ಅವರಿಗೆ ನೇರವಾಗಿ ಕಾಣಿಸ್ತಾ ಇರುವಂತ ಮಾಡ್ತಾ ಇದ್ದೀವಿ ಅವರು ಫೇಸ್ಬುಕ್ ಇರ್ಬೋದು ಟ್ವಿಟರ್ ಇರ್ಬೋದು ಗೂಗಲ್ ಇರ್ಬೋದು ನೇರವಾಗಿ ನಾವು ಹೇಳಿದ ತಕ್ಷಣ ನಮ್ಗೆ ನಾವು ಎಷ್ಟೋ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಒಂದು ಹತ್ತು ಇನ್ಫಾರ್ಮೇಶನ್ ಕೊಡೋದಿಲ್ಲ ಅಥವಾ ನಾವು ಹೇಳಿದ್ ಕೇಳೋದು ಇಟ್ ಡಸ್ ನಾಟ್ ಹ್ಯಾವ್ ಎ ನ್ಯಾಷನಲ್ ಇಂಪ್ಯಾಕ್ಟ್ ಅಂತ ಬರೋದವ್ರ ಒಂದು ಕಾರಣ ನಾವು ಯಾವ್ದೋ ಒಂದು ಕೇಸ್ ನಲ್ಲಿ ನಾವು ಅವ್ರಿಗೆ ಕೇಳ್ಕೊಂಡು ಫೇಸ್ಬುಕ್ ನೋಡಿದ್ರೆ ಅವರಿಗೆ ಇಟ್ ಡಸ್ ನಾಟ್ ಹ್ಯಾವ್ ಎ ನ್ಯಾಷನಲ್ ಇಂಪ್ಯಾಕ್ಟ್ ಅಂತ ಬರ್ತದೆ